ಇದ್ರಲ್ಲಿ ಸ್ವಲ್ಪ ಕೊಡು ಈಗ.
ಕಾಲು ನೋವು ಬಂದ್ಬಿಡುತ್ತೆ.
ಅವ್ನಿಗೆ ಆ ಮಣೆ ಕೊಟ್ಟಿದ್ರೆ ಚೆನ್ನಾಗಿತ್ತು ಬಾತ್ರೂಮ್.
ಬೇಡ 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 ಬೇಡ. ಅವ್ರಿಗ ಏನು ಅವ್ರಿಗ
ಒಂದು ನಾಲ್ಕು. ಹ್ಞೂ, ಸಾಕು ಸಾಕು ಬಿಡು.
ಚಿಕ್ಕದೈತಾ?
ಕವರ್ ಬೇಕಾ?
ಚಿಕ್ಕದು
ಏನು ಚಿಕ್ಕದು?
ಕವರ್ ಯಾವುದದು?
ಅದ್ಯಾವುದು?
ಅದೇ ಅದೇ ಒಳ್ಳೆ ಪೀಸ್ ಹಾಕಿ ಅದಕ್ಕೆ ನಾಡ್ದು ಬೇಕಲ್ಲ.
ಅದು ಬ್ಲ್ಯಾಕ್ ಕವರೆಲ್ಲ ಕೊಟ್ಬಿಡು, ಹಂಗೆ ಎತ್ಕೊಂಡು ಹೋಗಿರ್ತೀನಿ. ಆವತ್ತು ಅಷ್ಟು ಕವರ್ ತಂದ್ರು ಅಯ್ಯಪ್ಪ, ತಂದು ಕೊಟ್ಟಿರೋ ಕವರ್ ನೋಡಿ ಎಂಥದ್ದು ಅಂತ ನಿಮ್ಮಪ್ಪ.
ಹೋಗ್ಲಿ ಬಿಡು.
ಒಂದು ಚೀಲ ಇತ್ತು ಅದು ಕವರ್ಗಳು.
ಅಲ್ಲೇ ಇದೆಯಲ್ಲ, ಅಲ್ಲೆಲ್ಲೋ ಇತ್ತು. ಕೆ ಜಿ ಲೆಕ್ಕದಲ್ಲಿ ತಂದಿದ್ದಲ್ಲ ಕವರ್ ಅವತ್ತು.
ಒಳ್ಳೆ ಪೀಸ್. ಡಿಮಾರ್ಟ್ ಕವರಲ್ಲಿ ಸ್ವಲ್ಪ ಅಷ್ಟ.
ಮುಗಿಯಕ್ಕ
ಪಾಂಪ್ಲೇಟ್ ಕವರ್ ಬೇಕಾ? ನೀನು ಹಿಂದೆ ಇದೆ ನೋಡು ಕವರ್.
ಅಲ್ಲ, ಇದು ಇಟ್ಟರೆ ಏನಾಗಲ್ಲ, ಐಸ್ ಇದೆಯಲ್ಲ.
ಹಾಂ,
ಮೊಟ್ಟೆ ನಾನು ಮಾಡ್ತೀನಿ.
ಅಲ್ಲಿ ಕೈ ಎತ್ತು.
ಇದೆ ಕೆಳಗಡೆ ಇದೆ, ಕೋಲ್ಡ್ ಆಗ್ತಿದೆ ಕೈ ನಿಮಗೆ. ಎಷ್ಟು ಬೇಕಾದ್ರೆ ತಿನ್ನು, ನನಗೆ ಏನು ಬೇಜಾರಿಲ್ಲ, ನಿನಗೆ ತಂದಿರೋದು ನಾನು.
ಅಷ್ಟು ತಿಂದರೆ ಅಷ್ಟೇ.
ಕೈ ಕೋಲ್ಡ್ ಆಗುತ್ತೆ, ಎತ್ತು ಒಂದು ಸ್ವಲ್ಪ ಹೊತ್ತು.
ಇಲ್ಲ ರಾವ್ರೆ.
ಹ್ಞೂ
ಹ್ಞೂ, ಮುಗೀತು. ಅಂಡ ಏಕ ಪಾಂಪ್ಲೇಟಾಗಿ ಕಿತ್ಲಾಗತ್ತ ಅದು. ಎಷ್ಟು ಸಿಗೋತಾರೆ ಇಲ್ಲಿ?
ಹಾಂ, ಈ ಹೋಗೋದೇ ಇಲ್ಲಲ್ಲ ಅಂಗಡಿಗೆ ಕೇಳೋದಕ್ಕೆ. ಕಾಸ್ಟ್ಲಿ. ನಾವು ಇಲ್ಲಿ ಬಾರಿ ಬಾಂಗಡೆ ಮೀನೇ ನಾನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ, ಇದು ಸೈಜ್ ಮೇಲೆ ಹೋಗುತ್ತೆ.
ಕೆ ಜಿ ಆರುನೂರು ರೂಪಾಯಿ. ಪಾಂಪ್ಲೆಟ್ಗೆ ಪಾಂಪ್ಲೆಟ್ಗೆ ಆರುನೂರು ರೂಪಾಯಿ.
ಪಾಂಪ್ಲೆಟ್ ಎಲ್ಲ ಸಾವಿರ, ಒಂದೂವರೆ ಸಾವಿರ ರೂಪಾಯಿ ಮೇಲೆ ಇರುತ್ತೆ.
ಇಲ್ಲ.
ಇದು ಬೇರೆ ಒಂದೂವರೆ ಸಾವಿರ ಅಷ್ಟೇ, ಒಂದೂವರೆ ಸಾವಿರ ಅಷ್ಟೇ.
ಹಾಂ ಹಾಂ, ಎತ್ತು ಕೈ.
ಆಟು ಪಾಂಪ್ಲೇಟ್ ಆಯ್ತು.
कितने?
ಆಟು ಸುಟಿ ಕರ್ತೇವೆ, ಸ್ಲೈಸ್ ಕರ್ತೈತೆ ಮೈ ಕಾಯ್ದೆ.
ಇನ್ನೊಂದೇನು ಗೊತ್ತಾ, ಅಲ್ಲಿ ಫ್ರೆಶ್ ತರೋದಲ್ಲ
ನಾನು ಹೋಗಿದ್ದು
ಅಲ್ಲಿಂದ.
ಅದು ಅಂಜಲು ಮತ್ತು ಅದೇ ಇದೆಯಲ್ಲ ಗಾರ್ಬಿಶು, ಅದು ಫ್ರೆಶ್ ಆಗಿ ತಂದಿರೋದು.
ಒಳ್ಳೇದಾಯ್ತು ನಿಮ್ಮಪ್ಪ ಐಸ್ ನಾನು ಎದ್ದೋಗಿದ್ದು ಒಳ್ಳೇದಾಯ್ತು, ಇಲ್ಲಾಂದರೆ ನಿಮ್ಮಪ್ಪ ಐಸು ಈಚೆ ಎತ್ಬಿಡ್ತೀನಿ ನಾನು. ಏ, ಡಬ್ಬ ಎತ್ತಿ ಒಳಗಡೆ ಇಕ್ಕಲ್ವ ನೀನು?
ಈಚೆ
ನೀನು ಸಖತ್ತಾಗಿದೆ ಪ್ರವೀಣ.
ಇಲ್ಲಿ ಇಸ್ಕೊಬೇಕಾದ್ರೆ ಇದು ನಾಲ್ಕೈದು ಸಾವಿರ ಹೇಳ್ತಾರೆ ಇವಾಗ.
ಹೌದು.
ಬರೀ ಪಾಂಪ್ಲೇಟು, ಬ್ಲ್ಯಾಕ್ ಪಾಂಪ್ಲೇಟ್
ಇದು ಐಸ ಇದೆ ಕೆಳಗಡೆ.
ಎಲ್ಲ ಐಸಲ್ಲಿ.
ಸಖತ್ತಾಗಿದೆ.
ಅದೇನಾಗಲ್ಲ.
ಏನಾಗಲ್ಲ.
तेजे ಏನು ಕೈ ಮೊದ್ಮಲ್ ಮೀನು.
ಅಸ ಹಂಗ ಎಂತ ಅಲ್ಲ ಬೋಸುತ್ತೆ, ಸಪ್ರೇಟ್ ಸಪ್ರೇಟ್ ಕನ್ನಡ ಅಲ್ಲ.
ಇದೆಲ್ಲ ಕಂಪ್ಲೀಟ್
ಇದರಲ್ಲಿ ಇದು ಐಸ್ ಇದೆಯಲ್ಲ,
ಬೇಡ, ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಡೋಣ.
ಏ ಇಲ್ಲ, ಅದರೆಲ್ಲ ಇರಲಿ, ಐಸ್ ಇದೆ.
ಜಾಸ್ತಿ ಲೋಡ್ ಆಗುತ್ತ ಅಲ್ಲಿ.
ಸ್ವಲ್ಪ ಹೊತ್ತಿಗೆ ಐಸ್ ಕಟ್ಬಿಡ್ತೈತೆ ಅಲ್ಲಿ ಇಟ್ಟರೆ.
ಐಸ್ ಇದೆ.
ಇಲ್ಲ, ಫ್ರಿಜ್ಜು ದೊಡ್ಡದಿದೆ, ತೊಂದರೆ ಇಲ್ಲ.
ಫ್ರಿಜ್ಜು ದೊಡ್ಡದಿದೆ.
ಇನ್ನೂ ಜಾಗ ಇದೆಯಾ ಫ್ರಿಜ್ಜಲ್ಲಿ?
ನಾನು ಒಂದೇ ತಟ್ಟೆಲಿ ಇಟ್ಟಿದ್ದೀನಿ ಅದು. ಸ್ವಲ್ಪ
ಸಾಯಂಕಾಲ ತಿಂತೀಯ?
ಇಲ್ಲಪ್ಪ, ಅದು ಮತ್ತೆ ಅಂಟ್ಬಿಡುತ್ತೆ ಎಲ್ಲ ಒಂದೇ.
ಕವರ್ ಇದಾಗಲ್ಲ ಬಿಡು, ಕವರ್ ಏನಾಗ
ಏ ಅದು ಒಂದೇ ಸರಿ ಮಾಡೋ ಥರ ಇಟ್ಕೋಬೇಕು. ಹಾಂ, ಸಾಕು ಇವಾಗ ಒಂದೇ ತ ಒಂದು ದಿನಕ್ಕೆ ಒಂದು ದಿನಕ್ಕೆ
ಹಾಂ,
ಸಾಕಾ?
ಅದು ನಾಲ್ಕು ಮಾಡ್ತೀಯಾ?
ಎಷ್ಟು ಮೀನಿದೆ?
ಒಂದು ಒಂದು ಎರಡು ಮೂರು ಟೈಮಿಗೆ ಇಡಿ, ಒಂದೇ ಕವರ್ನಲ್ಲಿ ಹಾಕ್ಬೇಡಿ.
ಎರಡು ಮನೆಗೆ ಆಗುತ್ತೆ, ಶುಭಾಗೂ ನಮಗೂ. ಹಾಂ, ಅಲ್ಲ, ಅಷ್ಟು ಮಾಡೋಕ್ಕಾಗಲ್ಲ ಒಂದು ದಿನಕ್ಕೆ.
ಏ ಒಂದು ಆಗಲ್ಲ, ಇಲ್ಲ ಬೇಡ.
ಅವರಿಗೆ ಅವರಿಗೆ
ಇದು ಸಾಕು, ಇದು ಮೂರು ಮಾಡೋಣ.
ಯಾವಾಗ ಇದು ಬೇರೆ ಎತ್ತಿಕ್ಕಿದ್ದೀವಲ್ಲ ಇವಾಗ ಮಾಡೋಕ್ಕೆ.
ಅಡ್ಡಿಲ್ಲ, ಯಾವ್ದು ಬೇಕಾದ್ರೆ ತಿನ್ಬೋದು, ಅದು ಇರಲಿ.
ಅಂತೋಣಿನವ್ರಿಗೂ ಕೊಟ್ಟಾಯ್ತು.
ನೀನು
ಅಂದಾಗ ಮಾಡು.
ಬಂದಾಗ ಕೊಟ್ಟು.
ಮಾಡಿದ್ರೆ ಅವರಪ್ಪ ಬರ್ತಾರೆ ತಿಂದು. ಇದು ಎರಡು ಕವರ್ ಮಾಡು ಪ್ರವೀಣ, ಇದು ಎರಡು ಕವರ್ ಮಾಡು. ಯಾಕಂದರೆ ಒಂದೇ ಸತಿಗೆ ಎಷ್ಟಿದೆ ಇದು? ಹಾಂ, ಅದೇ ಇದು ನಾಲ್ಕಿದೆ ಅದು.
ಅದು ಇನ್ನೂ ಕ್ಲೀನ್ ಮಾಡಬೇಕಲ್ಲ ಇದು.
ಹಾಂ,
ಅದು ತೆಗೆದು ಸ್ವಲ್ಪ ಹೊತ್ತು ಕ್ಲೀನ್ ಮಾಡಿದ್ರೆ, ಕಟಿಂಗ್ ಮಾಡಿದ್ರೆ ಆಯಿತು.
ಹ್ಞೂ, ಹೊಟ್ಟೆ ಕ್ಲೀನ್ ಮಾಡಿದ್ರೆ ಆಯಿತು.
ಏನಿಲ್ಲ, ಬರೀ ಮಾಂಸನೇ ಇದೆ ಇದರಲ್ಲಿ.
ಹೌದಾ?
ಮತ್ತೇನು ಅವ್ರಿಗಂತಾನೆ ಎತ್ಕೊಂಡು ಬಂದಿರೋದು, ಮತ್ತೇನಿಲ್ಲ, ನಮ್ಗಂತ ಇಲ್ಲಪ್ಪ. ನಮ್ಗೆ ಗೊತ್ತಿರತ್ತೆ
ನೀನೇನಪ್ಪ ರಾಸಿ ರಾಸಿ ತಿಂತಾ ಇರ್ತೀಯ ಅನ್ನೋ ಥರ.
ನಾನು ಯಾವಾಗಲೂ ಹೆಂಗೆ ಬೇಕಾದ್ರೆ ತಿಂತಾ ಇರ್ತೀನಿ ನಾನು.
ಬಿಡು
ಒಂದು ತಟ್ಟೆ ಕೊಡು ಪಾಪ.
ಬೇರೆ ಲಿಕ್ವಿಡ್ ಏನಿಲ್ಲಲ್ಲ.
ಇಲ್ಲ, ಅದರಲ್ಲಿದೆ.
ಇದು ಇದರಲ್ಲಿ ಇಟ್ಬಿಡು.
ಯಾವುದು?
ಇದು ಆ ಇದರಲ್ಲಿ ಏನಿಲ್ಲ ತಾನೆ? ಹ್ಞೂ, ಹ್ಞೂ.
ಏನಿಲ್ಲ, ಅದೇ ಅದಕ್ಕೆ.
ಅಲ್ಲ, ಅವರು ಕೊಟ್ಟು ಕಳ್ಸೋದು ಇದರಲ್ಲಿ ಫ್ರಿಜ್ಜಲ್ಲಿ ಇಕ್ಕೋದಿಲ್ಲ.
ಬಾಕ್ಸ್ ಅಲ್ಲ.
ಹ್ಞೂ.
ಸಾಯಂಕಾಲ ತನಕ ತಡೀತದೇನೋ?
ಹಾಂ, ಐಸ್ ಇದ್ರೆ
ಸಾಯಂಕಾಲ ನಾಳೆ ತನಕ ಏನು ಟೆನ್ಷನ್ ಇಲ್ಲ.
ಐಸ್
ಅವಳಿಗೆ ಈ ಪೀಸ್ ಬೇಡವಾ ಪ್ರಿಯಾಗೆ?
ಯಾರಿಗೆ ಯಾರಿಗೆ? ಯಾವುದೋ ಒಂದು ಕೊಟ್ಟು ಬಿಡ್ರಿ.
ಏನಿಲ್ಲ, ಸೆಂಟ್ರಲ್ ಸಾಲ್ಟ್ ಇರಲಿ.
ಇರಲಿ ಇಡು ಹಾಗೆ.
ಬಿಡು, ಏನ ಬಿಡು.
ಒಂದು ಬಾಕ್ಸ್ ಖಾಲಿ ಆಯಿತು, ಎಲ್ಲ ಡಿವೈಡ್ ಮಾಡಿ ಆಯಿತು. ಇನ್ನೊಂದು ಬಾಕ್ಸ್ ಓಪನ್ ಮಾಡ್ತಾ ಇದ್ದೀವಿ.
ಇದು ಕೊಡ ಆ ಕಡೆ. ಇದು ಎತ್ತು ಪ್ರಿಯ. ಸಖತ್.
ಆ ಕಡೆ ಇಟ್ಬಿಡಮ್ಮ.
ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಇಡಲ ಅದು? ಒಂದು ನಿಮಿಷ, ಅದು ಜಾಸ್ತಿ ಇದೆ.
ಆಯಿತು. ಯಾವ್ದು?
ಅದೇ ನಾನು ಅಯ್ಯಪ್ಪನ ಹತ್ರ ಹೇಳಿದೆ, ಜಾಸ್ತಿ ಬೇಡ ಇದು, ಕಮ್ಮಿ ಇರಲಿ ಅಂತ ಹೇಳಿದೆ ನಾನು.
ಇದು ಹೊಟ್ಟೆತ್ತದಲ್ವಲ್ಲ ಈಗ?
ಹ್ಞೂ, ಮೇಲೆ ಎತ್ತೋದು.
ಹೊಟ್ಟೆತ್ತದಲ್ಲಪ್ಪ. ಒಳ್ಳೆ ಒಳ್ಳೆ ಇದೆ ಮಾತ್ರ ಇರ್ತದೆ.
ಇದೆಲ್ಲ ಫುಲ್ ಫ್ರೀ ಸರ್ವಿಸ್ ಇದು. ಕ್ಯಾನಿಂಗ್ ಹಾಕಿ ಹೋಯ್ತದ ಅದೇ.
ಹ್ಞೂ.
ಅದೆಲ್ಲ ಸಾಗಲ್ಲ. ಅದೇ ದೊಡ್ಡದು ಎತ್ಕೊಂಬರ್ತಾನಲ್ಲ.
ಹ್ಞೂ.
ಮಗು ಎಲ್ಲಿ?
ಅವ್ರಿಗೆ ಇದರಲ್ಲಿದೆ.
ಸರಿ,
ಉಳ್ಳಿಗಡ್ಡೆ ಎತ್ತಿ ಸಿಕ್ಕಿಲ್ಲ ನೀನು.
ಚಾಕೋಬಾರ್ ಕೊಡು, ತಿಂತೀನಿ.
ಅವಳಿಗೊಂದು ಚಾಕೋಬಾರ್ ಅಂತ ಕೊಡ್ರಿ ಮಗುಗೆ.
ಕತ್ತಿ ಎತ್ಕೊಂಡು ಹೋಗಿ ಒಳಗಡೆ ಇಡು.
ಏ
ಹೋಗಿ ನೀನೇ ಎತ್ಕೊಂಡು ತಿನ್ನೋ.
ರೆಡ್ ಕಲರ್ ಪ್ಯಾಕೆಟ್ ಕೊಡು.
ರೆಡ್ ಕಲರ್ ಪ್ಯಾಕೆಟ್ ಎಲ್ಲ ಖಾಲಿ. ದೊಡ್ಡಮ್ಮ ತಿಂತೈತೆ. ನಿನಗೆ ಇನ್ನೊಂದಿದೆ, ಪಪ್ಪ ತಂದಿದ್ದು, ತಿನ್ನು.
ಇಲ್ಲ ಇಲ್ಲ, ಇದು ಕುಲ್ಫಿ ತಿಂತೀನಿ. ಕುಲ್ಫಿ ಕುಲ್ಫಿ ತಾತ, ಕುಲ್ಫಿ ಕೊಟ್ಬಿಡು.
ಕುಲ್ಫಿ ಇಲ್ಲ ಅನ್ಕೊಂತೀನಿ, ಇದೆಯಾ? ಅದು ಬ್ಲ್ಯಾಕ್ ಕರೆಂಟ್.
ನಾನು ತಿಂತೀನಿ.
ಹಾಂ,
ಬ್ಲ್ಯಾಕ್ ಕರೆಂಟ್ ಎತ್ಕೊಂಬರ್ರಿ.
ಏ ಬ್ಲ್ಯಾಕ್ ಕರೆಂಟ್ ಮಾಮನ್ ಕೊಡ್ತೀನಿ ಇರು. ನೀನು ಹೋಗು, ರೆಡ್ ಸಿಕ್ತು ನೋಡಿ, ತಿನ್ನೋಗಲ್ಲಿ. ಬ್ಲ್ಯಾಕ್ ಕರೆಂಟ್ ಫ್ರಿಜ್ಜಲ್ಲೇ ಇಟ್ಬಿಡು.
ಹಾಂ,
ಇರು, ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ಲಿ. ಅಜ್ಜಿ ಅಮ್ಮ ನೀನು ಇಬ್ರು ಸೇರಿ ತಿನ್ನಿ.
ಬೇಡ ಬೇಡ, ತಿನ್ನು ರೇ.
ಒಂದ್ಸರಿ ತಿನ್ನು.
ಏಯ್, ಮಲ್ಗಿಲ್ಲ ಇಲ್ಲಿ.
ಅವಳೇನು
ತಾತ ಹತ್ರ ಕಟ್ ಮಾಡಿಸ್ಕೋ. ನೋಡಿ, ಇವಳು ಐಸ್ ಕೇಳ್ತಾಳೆ ಈಗ.
ಇವಾಗ ತಟ್ಟೆ ಇಕ್ಕಿದೆಯಲ್ಲ, ತಟ್ಟೆಯಲ್ಲಿ ಸೈಡಲ್ಲಿ ಇಕ್ಕು.
ಐಸ್ ಕ್ರೀಮ್ಗೋಸ್ಕರ ಜಗಳ.
ಇದು ಅದು ಅದು ಸ ಇದರಲ್ಲಿ
ಮತ್ತೆ ಸೈಡ್
ನೀನ್ ತಿನ್ಬಾರ್ದಮ್ಮ.
ಅದೆರಡು ಒಂದ್ರ ಮೇಲೆ ಒಂದು ಇಕ್ಕು, ಇದು ಹಂಗೆ
ಇದು ಒಂದು ಇದು ಹಾಕಿದ್ರೆ ಜಾಸ್ತಿ
ಅಲ್ಲಿ ಚೇರ್ ಮೇಲೆ ಕುತ್ಕೋ, ಎಲ್ಲ ಒಟ್ಟಿಗೆ ಆಗೋದಿಲ್ಲ ಇಲ್ಲಿ.
ಇಕ್ಕು ಅಲ್ಲಿ.
ಅಲ್ಲಿ ಕುತ್ಕೋ.
ಇಲ್ಲಿ ಚೆನ್ನಾಗಿದೆ.
ಊರೊಳಗೆ ಕೊಟ್ಟು ಕಳಿಸ್ಬೇಕಾಗಿತ್ತು ಶಂಕರಣ್ಣಂಗೆ.
ಏ, ಒಳ್ಳೆ
ಹೌದಪ್ಪ.
ಅದೇ ಮತ್ತೆ ತಿನ್ಲಾ ತಿನ್ಲಾ? ಒಂದು ಐಸ್ ಕ್ರೀಮ್ಗೋಸ್ಕರ ಜಗಳ ಆಡ್ಬೇಡ ದೋಸ್ಲೆ.
ಇದು ಎರಡು ಟೈಪ್ ಇರುತ್ತೆ ರೀ, ಎರಡು ಟೈಪ್ ಬರುತ್ತೆ ಇದರಲ್ಲಿ.
ಏನು ಇದೆಲ್ಲ ಒಡೆದೋಗಿದೆ ಎಲ್ಲ.
ಹೌದಾ?
ಒಂದು ಗ್ಲಾಸ್ ಥರ
ಏ ನೋಡಿ ಇಲ್ಲಿ,
ಹ್ಞೂ, ತಿನ್ನು, ಏನಾಗಲ್ಲ.
ಬರುತ್ತೆ.
ನೋಡಿ ಇಲ್ಲಿ. ತಿನ್ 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 ತಿನ್.
ತಟ್ಟೆ ಇಲ್ಲ ಅಂದರೆ ಕೆಳಗಡೆ ಮೆತ್ಕೊಂತೈತೆ.
ಬೇಡ ಜೋಶ್ಮಾ.
ಅದು ಕೊಟ್ಟು ಕಳ್ಸೋದ ಅದು
ಇದಾಕು, ಇಲ್ಲೇ ಇಲ್ಲೇ ಹಾಕು. ಅಲ್ಲ, ಇಲ್ಲ ಇಲ್ಲ ಹಾಕು. ನಿನ್ನ ಯಾಕೆ ಇಲ್ಲಿ ನಾನು ಕೊಡ್ತೀನಿ.
ಚಿಕ್ಕದು ಎಲ್ಲ ಎಲ್ಲ ಚಂದ್ರದು.
ಹಾಂ, ಸಣ್ಣದ ಕವರಲ್ಲಿ ಹಾಕ್ಬೇಕು, ಹಂಗೆ ಹಾಕ್ಬೇಡ.
ಇದು ಏನಾಗಲ್ಲ. ಓ, ಇದು ಬ್ಲ್ಯಾಕ್ ಇದು ಎತ್ಕೊಳ್ಳಿ ಅಲ್ಲ, ಒಳಗಡೆ ಎತ್ಕೊಳ್ಳಿ.
ಕವರಲ್ಲಿ ಹಾಕೋಣ. ಕವರ್ ಅದಿಕ್ಕಿಲ್ಲ ಅಂದರೆ ಇದಾಗ್ತೈತೆ. ಇದು ಹಂಗೆ ಎತ್ಕೊಂಡೋಗಿ ಇಟ್ಬಿಡು.
ಈ ಕೇದಾರೆಲ್ಲ ಅವ್ರು ತಿಂತಾರೆ ಬಿಡು, ಜಾಸ್ತಿಯಾಗಿ ಕೇರಳದವ್ರು.
ಹ್ಞೂ,
ನೀನು ತಿನ್ನಾಗ ನಾವು ಮಾಡೋಕೆ ಹೆಂಗಿದೆ? ಅದು ನಮ್ಗೆ ಬರೋಲ್ಲ ಸಾರು ಮಾಡೋಕ್ಕೆ.
ಹುಳಿ ಆಗ್ಬೇಕು ಇದಕ್ಕೆ ಸಾರು.
ಹುಳಿ ಎಲ್ಲ.
ಚಂದ ಹುಳಿ ಹಾಕಿ ಮಾಡೋದಾ ಇದು?
ಹಾಂ, ಅದು ಅದು ಆ ಮೀನು, ಅದು ಕೆಂಪು ಕೆಂಪು ಮೀನು, ಅದು ಕೆಂಪು ಒಳಗಡೆ ಕಟ್ ಮಾಡಿದ್ದು.
ಯಾವುದು? ಓ, ಅದು ಬೇರೆ ತಂದ್ರಾ?
ಹಾಂ.
ಅದಕ್ಕೆ ಮೀನು ಒಳ್ಳೆ ಇದೆ.
ಏ, ಅದು ತೋರಿಸು, ಅದು ಎತ್ತುತ್ತಾ ಇಲ್ಲಿ ನೋಡ್ಬೇಕು ನಾನು.
ಅನ್ನ
ಅದು ಎತ್ತು. ಏ, ಹುಷಾರು.
ಕೈ ಹುಷಾರು, ಮುಳ್ಳು. ಅದ್ರ ಬಾಯಿ ಒಳಗಡೆನೆ ಕೈ ಹಾಕ್ತೀಯಾ?
ಬಾಯಲ್ಲ, ಅದ್ರ ಸೈಡ್ ಮುಳ್ಳಿದೆ ಅಲ್ಲ, ಅದು ತುಂಬ ಶಾರ್ಪ್ ಜಾಸ್ತಿ ಅದು.
ಹಾಂ ಹಾಂ ಹಾಂ
ಯಾವುದು? ಯಾವ ಮೀನು ಇದಾ?
ಹಾಂ ಹಾಂ, ಇಡು ಇಡು. ಇವರಿಬ್ರು ಚಿನ್ಕುರುಳಿಗಳು ಐಸ್ ಕ್ರೀಮ್ಗೆ ಕಿತ್ತಾಟ.
ಎಲ್ಲ ಚಿಕ್ಕದು ಹಾಕೊಂಡು ಬೇಡ, ಎರಡು ಎಲ್ಲ ತುಂಬಾ ಚಿಕ್ಕದು ಹಾಕ್ಬೇಡ,
ಅಲ್ಲಿ ಕುತ್ಕೊಂಬೇಡ, ಈ ಕಡೆ ಬಂದು ಕುತ್ಕೋ ಬಂಗಾರ. ಹೊಸ್ಲು ಮೇಲೆ ಕುತ್ಕೊಂಬೇಡ, ಇಲ್ಲಿ ಕುತ್ಕೋ ಬಾ.
ಅದು ಸೈಜೇ, ಅದು ಸೈಜ್ ಮೀನು, ಅದು ಏನಿಲ್ಲ.
ಪರವಾಗಿಲ್ಲ.
ಅವಳು ನೋಡಿ, ಮೀನ ನೋಡಿ ಓಯ್ ಓಯ್ ಹೇಳ್ತಾ ಇರೋದು.
ರೀ ಬಿಡ್ರಿ, ನಾನು ಬರ್ತೀನಿ, ನಾನು ಬರ್ತೀನಿ ಬಿಡು.
ಪ್ಲಾಸ್ಟಿಕ್ ಅದು ಪ್ಲಾಸ್ಟಿಕ್
ಇದು ಮುಳ್ಳು ತುಂಬ ಚುರು ಇದಿದೆ ಅಂತ ಹಾಕೋದೆಲ್ಲ.
ಅಲ್ಲ ಹೊರಗೆ.
ಅದು ಚಿಕ್ಕ ಚಿಕ್ಕ ತಟ್ಟೆ ಮೇಲೆ ಮೇಲೆ ಇಟ್ಟರೆ ಏನಾಗಲ್ಲ.
ಯಾಕಂದ್ರೆ ಅಂಟ್ಕೊಂಡ್ಬಿಡ್ತೀನಿ, ನನ್ನಕ್ಕೂ ನಾನು ಬರ್ತೀನಿ.
ಏ, ಏನ್ ಮಾಡ್ಲಿ?
ನೀನು ತಿನ್ನು, ಅವಳಿಗೆ ಕೊಡಬೇಡ.
ಏ ಸದ್ಯ ಕೆಳಗಡೆ ಇಟ್ಟಿದ್ದೀನಿ, ಆಮೇಲೆ ದೋಸೆ ನೀನು.
ಇದು ಹಂಗೆ ಇಕ್ಕಿದ್ದೀನಿ. ಏನು ಹೇಳು?
ಇದ್ಯಾವ ಮೀನು?
ಕೇದಾರ್ ಕೇದಾರ್.
ನಾವು ಅದು ರಾತ್ರಿಗೆ ಹುರ್ಕೊಳಕ್ಕೆ ಇಲ್ಲಿ ಇಕ್ಕಿದ್ದೀನಿ.
ಹಾಂ, ಕೇದಾರಲ್ಲ.
ಇಲ್ಲ ಇಲ್ಲ ಇಲ್ಲ.
ಒಂದೆರಡು ಹಾಕು, ಸಾಕು. ನೀನು ಹಾಕು, ಇದು ಇಲ್ಲ ಹಾಕು.
ಯಾವ್ರಿದು?
ನವೀನ, ಹಾಂ ಹಾಕು,
ನೀವು ಮಾಡ್ತೀರಾ ಇದು?
ಏ ನೋಡ,
ಹಾಂ ಹಾಕು.
ಸರಿ, ನೀನು ಮಾತ್ರ ತಿನ್ನು.
ಕಡ್ಡಿ ಇಟ್ಕೊಳಕ್ ಆಗ್ತಿಲ್ಲ.
ಜೋಶ್ಮಾ ಬೇಡ.
ಇದೆಷ್ಟು ಒಂದೇ ಇರೋದಾ? ಎರಡಾ? ಕವರ್ ಎತ್ಕೊಡ್ರಿ, ಕವರ್ ಕೊಡು.
ಬಿಡ್ತೀನಿ ಜೋಶಿಗೆ.
ಕವರ ಇಲ್ಲ.
ಹ್ಞೂ, ಇದು ಮಸ್ತ್ ಇದೆಲ್ಲ ಪ್ರಿಯ.
ಕೇದಾರ್ ಕೇದಾರ್.
ಏಯ್
ಇದು ಎಷ್ಟು ಚಿಕ್ಕದಲ್ಲ, ಅದು ಉದ್ದ ಬರುತ್ತೆ,
ಹ್ಞೂ
ಬರ್ಬೇಡ ಬರ್ಬೇಡ, ಹೋಗು.
ಅದು ಇಷ್ಟು ದಪ್ಪದೆ.
ಹ್ಞೂ
ತಿನ್ಸು ತಿನ್ಸು ಇವಳಿಗೆ.
ಕವರ್ ಎತ್ಕೊಂಬ.
ಅಷ್ಟು ದೊಡ್ಡದು ಇಸ್ಕೊಂಡ್ಬಿಟ್ರೆ ಆಮೇಲೆ ಬಾಕ್ಸಲ್ಲಿ ಯಾವ ಬಾಕ್ಸಲ್ಲಿ ಹಾಕೋದು?
ಏಯ್ ಏಯ್ ಬಂದೆ.
ಸಖತ್ತಾಗಿದೆ ಇದು. ಇದು ಸಾರು ಮಾಡಿದ್ರೆ ಚೆನ್ನಾಗಿರ್ತದಲ್ಲ.
ಹುಳಿ ಹುಳಿ ಇರಬೇಕಾ? ಖಾರ ಹುಳಿ.
ಇದೆ ಕೊಡು, ಇದೆ ಕವರ್.
ಅಪ್ಪ ಕೊಡೋ ಕವರಲ್ಲ. ಕೈ ಸ್ವಲ್ಪ ತಣ್ಣೀರಲ್ಲಿ ತೊಳ್ಕೊ, ನನಗೆ ಆಗಿಲ್ಲ.
ಬಾಕ್ಸ್ ಖಾಲಿನಾ?
ಹ್ಞೂ,
ಬಾಡೆ ಬರೀ ಮೀನಿನ ರಾಶಿ.
ಎರಡು ಹಾಕಿ ಸಾಕು ಇದರಲ್ಲಿ ಅಲ್ಲ ಪ್ರಿಯ? ಪೀಸ್ ಮಾಡಿದ್ರೆ ಸುಮಾರು ಇವನೇ ಮಾಡಿಕೊಡ್ಬೇಕು ಪೀಸು.
ಸಾಕು, ಈಗ ಸಾಕು.
ಏನೇ ನೀನು ಬೇರೆ, ಅವ್ರ ಅಮ್ಮನ ಮನೆಗೆ ಸುಮ್ಮನೆ ಇರಲಿ, ನೀನು ಬೇಡ.
ಹ್ಞೂ, ಇರಲಿ ಇರಲಿ, ಬೇಡ ಬೇಡ.
ಬೇಡ, ಯಾಕೆ ನೀನು ಬೇರೆ ಸುಮ್ಮನೆ ಇರು.
ಹ್ಞೂ ಹ್ಞೂ, ಅದಕ್ಕೆ ಅದಕ್ಕೆ ಅದು.
ನೋಡಿದ್ರಾ ಮೀನುಗಳು, ಮೀನಿನ ರಾಶಿ. ಇವತ್ತಿನ ವ್ಲಾಗಲ್ಲಿ ಎಲ್ಲ ಥರದ ಮೀನು, ಎಲ್ಲ ಥರ ಅಲ್ಲ, ತಂದಿದ್ದ ಥರ ಮೀನನ್ನ ತೋರಿಸಿದ್ದೀನಿ. ಸೊ ವಿಡಿಯೋ ನಿಮಗೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೊಸ ಹೊಸ ವೀಡಿಯೋಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ.
ಬಿಡೋ ಪ್ರವೀಣ, ತಿರ್ಗಾ ಸಾಯಂಕಾಲ ಎತ್ತಬೇಕು. ಅಷ್ಟೊಂದು ಐಸ್ ಹಾಕ್ತೀಯ ಯಾಕೆ? ತಿರ್ಗಾ ಹೋಗುವಾಗ ಪ್ಯಾಕ್ ಮಾಡಬೇಕು.
ಕೇದಾರ್ ಕಷ್ಟ ಕಚ್ಚೆ ಕಡಿ.
ಹಾಂ ಕೆಜಿ
ಈಗ
ಇವಾಗ ಗೊತ್ತು ನಾವು.
केदार सही केदार सही लावा केदार सता
ಲಾಸ್ಟ್ ಟೈಮ್ ಮತ್ತೆ ಬೊಮ್ಮನಲ್ಲಿ ಆಗ್ತಾನೆ ಆಡಲ್ಲ.
ನೋಡು, ಬಟ್ಟೆ ಮೇಲೆ ಎಲ್ಲ ಗಲೀಜು ಮಾಡ್ಕೊಂಡೆ ನೀನು.
ಬಾ ಕೇದಾರ್ ಅಡು ನಾಯ್ತು.
ಆಡಲ್ಲ ಮಕ್ಕ ಗೊತ್ತಲ್ಲ.
ಏ ಪ್ರವೀಣ, ನಿನ್ನ ಫೋನ್ ಎತ್ಕೊಂಬಂದಿದ್ದಾಳೆ ನೋಡು.
आमचं निस्तान चढ गेले हां.
ಹ್ಞೂ
ಏ ಪ್ರವೀಣ್, ನಿನ್ನ ಫೋನ್ ನೋಡಲ್ಲಿ.
ಏಯ್
ಅಲ್ಲಿ ನೋಡಮ್ಮ, ಅಲ್ಲಿ.
ಒಂದು ಮೊಬೈಲೇ ಅಲ್ಲಿ ಹೋಗಿದೆ.
ಅಮ್ಮ ಅಮ್ಮ, ಅಲ್ಲಿ ನೋಡಮ್ಮ, ಅಲ್ಲಿ
ಇದು ಯಾವುದು?
ಮೊಬೈಲ್ ಎತ್ಕೊಂಡು ಬಂದು.
ಉಯ್ತೀಯ ಅದ್ರಲ್ಲಿ? ಏ, ಅದು ಕೆಳಗಡೆ ಉಯ್ಯೋಣ, ಬೇಡವಾ ಪ್ರವೀಣ?
ಬೇಡ ಪ್ರವೀಣ,
ಇಲ್ಲ, ಬರೀ ಐಸ್ ಮಾತ್ರ.
ಐಸ್ ನೀರು.
ಬೇಡವಾ? ಐತೆ ತುಂಬ ಕೆಳಗಡೆ.
ಇರಲಿ.
ಹಾಗೆ ಅದರಲ್ಲಿ ಇಡು, ಮತ್ತೆ ಇದ್ರೆ ಆಯ್ತು.
ಇದು ಎತ್ಕೊಂಡು ಮೆತ್ತಗೆ ಉಯ್ದ್ಬಿಟ್ಟು ತೊಳೆದಿಟ್ಬಿಡು ಮೇಲೆ.
ಎಲ್ಲಿ?
ಈಗ ಇರಲಿ, ಇನ್ನೂ ಒಂದು ಸ್ವಲ್ಪ ಇದಾಗಿ ಆಮೇಲೆ.
ಮೆತ್ತಗೆ.
ಕೈ ಹಾಡಾಗಿ.
ಎಲ್ಲಿ ನೀರು ಬಿಟ್ಟಿರೋದು? ಏ
ಅದು ಬಾಲ ಗಿಲ ಕುಡಿದು ಅದು ಬೋವು ಅನ್ಬೇಕು ಬಾಯಿ ಕಡೆ.
ನೀನು ಪುಣ್ಯಕ್ಕೆ ಏನೋ ನೋಡು, ನೀರು ಪೈಪ್ ತಗ್ಲಾಕಿದ್ಯಾ? ಅವಳು ಓಪನ್ ಮಾಡಿ
ಯಾರು ಓಪನ್ ಮಾಡಿದ್ದಾರೆ?
ಏನದು?
ನೀರು.
ಇವಳು ಓಪನ್ ಮಾಡಿರೋದಾ? ಅಮ್ಮ.
ಏನೇ ಕೇಡಿ.
ಮೀನು ಬಲೆ ಇಷ್ಟ ಅವಳಿಗೆ. ಇದು ಹಂಗೆ. ಏ, ಇದು ಎತ್ಕೊಂಡು ಮೇಲೆ ಉಯ್ದ್ಬಿಟ್ಟು ಬಂದ್ಬಿಡ ಪ್ರವೀಣ.
ಇದ್ದವಳು ಬಳೆ ಇಷ್ಟ ಪಡ್ತಾಳೆ ನೀನು.
ಹಾಂ
ಹಾಕಿರೋ ತುಂಬ ಇಷ್ಟ ಅವಳಿಗೆ.
ಯಾವುದು?
ಹ್ಞೂ.
ಕೇದಾರ್ ಮತ್ತು ಇದು ಐತಲ್ಲ.
ಕೇದಾರ್ ಅವ್ರು ಕೇರಳದವ್ರು ಜಾಸ್ತಿ ತಿಂತಾರೆ.
ಕೇರಳ ಇದೆಯಲ್ಲ ಒಂದು.
ಇದು ಶಂಕರ ಮೀನು ಕೇರಳ ಅದು.
ಹ್ಞೂ, ಶಂಕರ ಬಸ್ರೆ.
ಇರ್ತದೆ ತಂಬಳಿ ಮಾಡಿ ತೆಂಗು ತಂಬಳಿ ಮಾಡಿ
ಏಯ್ ಶುಭ, ಏ ಶುಭ,
ಶುಭ ಅಲ್ಲ, ಜೋಸ್ಮಿನ್ ತಾನೆ.
ಏ ಶುಭ, ಮಕ್ಕ ಅವಳದೆ ಸೇಮ್ ಪಕ್ಕ.
ಏ, ಅಲ್ಲಿ ಹೋಗಿ ನೀರು ಆನ್ ಮಾಡಬೇಡ, ಬಾ ಇಲ್ಲಿ.
ಏಯ್ ಬಾ ಈ ಕಡೆ ಬಾ. ಹ್ಞೂ ಹ್ಞೂ ಸಾಕು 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 ಸಾಕು.
ಈ ಥರ ಸಾಲ್ಟ್ ಹಾಕೋದ್ರಿಂದ
ಹೇ, ನಡಿ ನಡಿ.
ಐಸು ಬೇಗ ಕರಗೋದಿಲ್ಲ ಅಲ್ಲ?
ನೀರು ಹಾಕೋಣ, ಹಾಳು ಮಾಡ್ತೀನಿ, ನಡಿ.
ಇದೇನು ಕಲರ್ ಉಪ್ಪೆ?
ಅದು ಇದು ರೆಡ್.